ಪ್ರಾಮಾಣಿಕತೆಯನ್ನು ಮೆರೆದ ಬಸ್ ಚಾಲಕ ಮತ್ತು ನಿರ್ವಾಹಕರು.
ಇವತ್ತಿನ ದಿವಸನು ಸಪೋಸ್ ಈ ಬ್ಯಾಗ್ ಬೇರೆಯವ್ರ ಕೈಯಾಗ ಸಿಕ್ಕಿದ್ರೆ ಅದು ನಮ್ಮ ಕೈಯಾಗ ಬರ್ತಿತ್ತು ಇಲ್ಲ ಗೊತ್ತಿಲ್ಲ. ಬಟ್ ನ್ಯಾಯಯುತವಾಗಿ ನಮ್ಮ ಚಿರ್ಲಿಂಗಪ್ಪ ಅವರು ಆಮೇಲೆ ನಮ್ಮ ಕಂಡಕ್ಟರ್ ಅವರು ಈ ಸಾಮಾನವನ್ನು ನಮಗೆ ಕೊಟ್ಟಿದ್ದಾರೆ.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಗುಡಿ. ಕೊಪ್ಪಳ ಘಟಕಕ್ಕೆ ಸೇರಿದ ಕೆಎ ಮೂವತ್ತೇಳು ಎಫ್ ಸೊನ್ನೆ ಏಳು ಆರು ಆರು ಈ ಸ್ಲೀಪರ್ ಕೋಚ್ ಬಸ್ ಕೊಪ್ಪಳ ನಗರದಿಂದ ಮಹಾರಾಷ್ಟ್ರದ ಪಿಂಪ್ರಿ ನಗರಕ್ಕೆ ಸಂಚರಿಸಿತ್ತು. ಸದರಿ ಸ್ಲೀಪರ್ ಕೋಚ್ ಬಸ್ಸಿನಲ್ಲಿ ಕೊಪ್ಪಳದಿಂದ ಮಹಾರಾಷ್ಟ್ರದ ಪಿಂಪ್ರಿಗೆ ಪ್ರಯಾಣಿಸಿದ ಒಂದು ತಂಡದ ಆರು ಜನ ಪ್ರಯಾಣಿಕರು ಬಸ್ಸಿನಲ್ಲಿ ಒಂದು ಬ್ಯಾಗನ್ನು ಬಿಟ್ಟು ಮರೆತು ಹೋಗಿದ್ದರು. ಮರೆತು ಹೋದ ಈ ಬ್ಯಾಗಿನಲ್ಲಿ ನಗದು ಹಣ ಸೇರಿದಂತೆ ಬೆಲೆ ಬಾಳುವ ಬಂಗಾರದ ಒಡವೆಗಳು ಇದ್ದವು. ಪಿಂಪ್ರಿ ಬಸ್ ನಿಲ್ದಾಣದಲ್ಲಿ ಬಸ್ಸಿನೊಳಗಿದ್ದ ಬ್ಯಾಗನ್ನು ಗಮನಿಸಿದ ಚಾಲಕರು ಮತ್ತು ನಿರ್ವಾಹಕರು ಕೊಪ್ಪಳದ ಮೂಲದ ದಿನೇಶ್ ಜೈನ್ ಎಂಬುವರಿಗೆ ಸೇರಿದ ನಗದು ಹಣ ಹಾಗೂ ಒಡವೆಗಳು ಇದ್ದ ಬ್ಯಾಗನ್ನು ತಲುಪಿಸುವ ಮೂಲಕ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಇವರ ಪ್ರಾಮಾಣಿಕತೆಗೆ ಸಾರ್ವಜನಿಕರು ಹಾಗೂ ಪ್ರಯಾಣಿಕರು ಸೇರಿದಂತೆ ಕೊಪ್ಪಳ ಈಶಾನ್ಯ ವಿಭಾಗದ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಚಂದ್ರಶೇಖರ್ ವಿ ಸೋಮಣ್ಣವರ್.
ಇವತ್ತು ನಾವು ಆರು ಜನ ಕೊಪ್ಪಳದಿಂದ bus number K thirty seven zero seven six six seat number ಎರಡು ಮೂರು ಎಂಟು ಹನ್ನೊಂದು ಆರು ಜನ ಟೋಟಲ್ ಕೊಪ್ಪಳದಿಂದ ಬಂದಿದ್ದೀವಿ. ನಾವು ಸಾಮಾನು ಇಳಿಸುವ ಮುಂದೆ ನಮ್ದು ಒಂದು ವ್ಯಾಲ್ಯೂಬಲ್ ಬೆಲೆ ಬಾಳುವ ಒಂದು ಬ್ಯಾಗನ್ನು ನಾವು ಬಸ್ದಲ್ಲಿ ಮರೆತು ನಮ್ಮ ಸ್ಥಾನಕ್ಕೆ ಹೋಗ್ಬಿಟ್ಟಿದ್ವಿ. ಆಮೇಲೆ ಡ್ರೈವರಿಗೆ ನಾವು ಫೋನ್ ಮಾಡಿದಾಗ ಚೆಕ್ ಮಾಡಿದ್ರು ಅವರು, ಅವ್ರಿಗೆ ಬಸ್ ನಂಬರ್ ರಾಂಗ್ ಹೇಳಿದಾಗ ಇಲ್ಲ ಅಂತ ಹೇಳಿದ್ರು. ಬಟ್ ತಿರುಗಿ ಅವರು ಚೆಕ್ ಮಾಡಿ ನ್ಯಾಯವಾಗಿ ಅವರು ನಿಮ್ಮದು ಬ್ಯಾಗ್ ಇಲ್ಲಿ ಇದೆ, ಬ್ಯಾಗದಲ್ಲಿ ಏನೇನು ವ್ಯಾಲ್ಯೂ ವ್ಯಾಲ್ಯೂ ಬಾಳ್ ಬಾಳುವಂತಕ್ಕ ಒಂದು ವಸ್ತುಗಳು, ಒಂದು ಮಂಗಲಸೂತ್ರ, ಒಂದು ಆರು ಬಂಗಾರದ ಬಳೆ, ಆಮೇಲೆ ಕೆಲವೊಂದು ಬಂಗಾರದ ಆಭರಣಗಳು ಹತ್ತು ಸಾವಿರ ರೂಪಾಯಿ ಮತ್ತು ಕೆಲವೊಂದು ಕವರುಗಳನ್ನು ಡ್ರೈವರ್ ಅಂತ ಅಂತ ಚಿದ್ಲಿಂಗಪ್ಪ ಅವರು, ಚರ್ ಚರ್ಲಿಂಗಪ್ಪ ಅವರು, ಆಮೇಲೆ ನಮ್ಮ ಸಂಗನಗೌಡರು ಸಂಗನಗೌಡರು ಆಮೇಲೆ ಕಂಡಕ್ಟರ್ ಆದಂಥ ನಮ್ಮದು ಪಾಟೀಲ್ ಅವರು ಈ ಸಾಮಾನವನ್ನು ನಾವು ಫೋನ್ ಮಾಡಿದಾಗ ನಮಗೆ ಪಿಂಪ್ರಿ ಬಸ್ ಸ್ಟ್ಯಾಂಡಲ್ಲಿ ಕರೆದು ನ್ಯಾಯಯುತವಾಗಿ ಎಲ್ಲ ಎನ್ಕ್ವೈರಿ ಮಾಡಿಂದ ಆ ಸಾಮಾನನ್ನು ನಮಗೆ ಒಪ್ಪಿಸಿದ್ದಾರೆ. ನಿಮಗೆ ಹೇಳಬೇಕಂದ್ರೆ ಇವತ್ತಿನ ದಿವಸನೂ ಸಪೋಸ್ ಈ ಬ್ಯಾಗ್ ಬೇರೆಯವ್ರ ಕೈಯಾಗ ಸಿಕ್ಕಿದ್ರೆ ಅದು ನಮ್ಮ ಕೈಯಾಗ ಬರ್ತಿತ್ತು ಇಲ್ಲ ಗೊತ್ತಿಲ್ಲ. ಬಟ್ ನ್ಯಾಯಯುತವಾಗಿ ನಮ್ಮ ಚಿರ್ಲಿಂಗಪ್ಪ ಅವರು ಆಮೇಲೆ ನಮ್ಮ ಕಂಡಕ್ಟರ್ ಅವರು ಈ ಸಾಮಾನವನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಕೊಪ್ಪಳದವರು, ನಮ್ಮ ಕಡೆಯಿಂದ ಇವರಿಗೆ ಅನೇಕ ಧನ್ಯವಾದಗಳು. ಆಮೇಲೆ ಮತ್ತು ನಾನು K S R T C Koppal ಡಿಪೋದ ಇದು ಬಸ್ ಆಗಿರೋದ್ರಿಂದ ಅವರಿಗೆ ನಾನು ಹೇಳ್ತಿದ್ದೀನಿ, ಇಂಥ ಡ್ರೈವರು ಆಮೇಲೆ ಕಂಡಕ್ಟರು ಸಿಕ್ಕಿದ್ದಾರೆ, ಇವರಿಗೆ ನೀವು ಒಂದು ತುಂಬ ಫೆಸಿಲಿಟೀಸನ್ನು ಕೊಡಬೇಕು. ಇನ್ನೂ ಇವರಿಗೆ ಏನು ಹೆಚ್ಚಿನ ಒಂದು ಮ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಂತ ನನ್ನ ವಿನಂತಿ. ನಾನು Dinesh Jain, Tulsi pharma, Ravindra medical stores, Koppal.